ವಿಜಯನಗರ ಜಿಲ್ಲೆಯಲ್ಲಿ ಆನ್ಲೈನ್ ವಂಚಕರ ಹಾವಳಿ ಜೋರಾಗಿದ್ದು, ವಂಚಕರ ಜಾಲ ಈಗ ಬಯಲಿಗೆ ಬರ್ತಾ ಇದೆ. ಕ್ರೈಮ್ ಬ್ರಾಂಚ್ ಪೊಲೀಸರ ವೇಷದಲ್ಲಿ ಜನರನ್ನ ಒಂದು ಗ್ಯಾಂಗ್ ಹೆದರಿಸ್ತಾ ಇತ್ತು. ಅಂತದೊಂದು ವಂಚಕರ ಜಾಲ ಅದು. ಆ ಜಾಲ ಯಾವ ರೀತಿಯಲ್ಲಿ ವಂಚನೆ ನಡೆಸ್ತಾ ಇತ್ತು ಅನ್ನೋದು ಈಗ ಬಟ್ಟ ಬಯಲಾಗಿದೆ. ಕ್ರೈಮ್ ಬ್ರಾಂಚ್ ಪೊಲೀಸರ ವೇಷದಲ್ಲಿ ಜನರನ್ನ ಹೆದರಿಸ್ತಾ ಇತ್ತು ಆ ಗ್ಯಾಂಗ್. ವಿಜಯಪುರದಲ್ಲಿ ಉದ್ಯಮಿಯನ್ನ Asianet Suvarna News ಬಚಾವ್ ಮಾಡಿದೆ. ಉದ್ಯಮಿ ಸಂತೋಷ್ ಚೌಧರಿಗೆ ಪೊಲೀಸರ ಹೆಸರಲ್ಲಿ ಫೋನ್ ಕರೆ ಬರುತ್ತೆ. ಅಂಧೇರಿ ನಗರ್ ಕ್ರೈಮ್ ಬ್ರಾಂಚ್ ಪೊಲೀಸರ ಹೆಸರಲ್ಲಿ ಒಂದು ಫೋನ್ ಕರೆ. ನಿಮ್ಮ ಮೊಬೈಲ್ ನಂಬರ್ ಮೇಲೆ ಹದಿನೇಳು ಕೇಸ್ ದಾಖಲಾಗಿದೆ ಅಂತ ಬೆದರಿಕೆ ಹಾಕ್ತಾರೆ ಫೋನ್ ಮಾಡಿ. ಅಂಧೇರಿ ಠಾಣೆಗೆ ಹಾಜರಾಗಿ ಅಂತ ವಂಚಕರು ಸೂಚನೆ ಕೊಡ್ತಾರೆ. ಆಗ ಉದ್ಯಮಿ ನಾನು karnataka ದಲ್ಲಿರೋದು, ಠಾಣೆಗೆ ಬರಲ್ಲ ಅಂತಾರೆ. ಪೊಲೀಸ್ ಡ್ರೆಸ್ನಲ್ಲೇ ವಿಡಿಯೋ ಕಾಲ್ ಮಾಡಿದ್ದಾರೆ ಆ ನಕಲಿ ಪೊಲೀಸರು ಹೆದರಿಸೋದಕ್ಕೆ. ವಿಡಿಯೋ ಕಾಲ್ನಲ್ಲಿ ಅಶ್ಲೀಲವಾಗಿ ನಿಲ್ಲಿಸಿದ್ದಾರೆ, ಬೆದರಿಸಿದ್ದಾರೆ. ಬಚಾವ್ ಮಾಡ್ತೀವಿ, ಇಷ್ಟು ಹಣ ಕೊಡಿ ಅಂತ ಡಿಮ್ಯಾಂಡ್ ಕೂಡ ಮಾಡಿದ್ದಾರೆ. ಆಧಾರ್ ನಂಬರ್, ಕೆಲ ಒ ಟಿ ಪಿ ಪಡೆಯೋದಕ್ಕೂ ಕೂಡ ಆ ಖದೀಮರು ಯತ್ನಿಸಿದ್ದಾರೆ. ಈ ಹಿಂದೆ ಈ ರೀತಿಯ ನಕಲಿ ಪೊಲೀಸರ ಬಗ್ಗೆ Suvarna News ವರದಿ ಮಾಡಿತ್ತು. ಮುಂಬೈ ನಾರ್ಕೋಟಿಕ್ ಪೊಲೀಸರ ಹೆಸರಲ್ಲಿ ವಂಚನೆ ಮಾಡಿದ್ರ ಬಗ್ಗೆ Suvarna News ವರದಿ ಮಾಡಿತ್ತು. ನಮ್ಮ ವರದಿಯನ್ನ ಗಮನಿಸಿದ್ದ ಸಂತೋಷ್ ಚೌಧರಿ ಅಲರ್ಟ್ ಆದ್ರು. ಆ ನಕಲಿ ಪೊಲೀಸ್ ನೋಡ್ತಾ ಇದ್ದೀವಿ, ಸ್ಕ್ರೀನ್ ಬಲಭಾಗದಲ್ಲಿ ನಾವು ನೋಡ್ತಾ ಇರೋದು ಉದ್ಯಮಿ ಸಂತೋಷ್ ಚೌಧರಿ ಅವರನ್ನ. ಇವರನ್ನೇ ವಂಚನೆ ಮಾಡೋದಕ್ಕೆ ಆ ಕಡೆ ನಕಲಿ ಪೊಲೀಸ್ ವೇಷಧಾರಿ ನೋಡಿ, ಯಾರಾದ್ರೂ ನಂಬಿಡೋದೆ ಆ ರೀತಿಯಲ್ಲಿ ವಿಡಿಯೋ ಕಾಲ್ ಮಾಡಿ ಬೆದರಿಕೆ ಆಗಿದ್ದಾರೆ. ಆದರೆ Suvarna News ವರದಿ ಗಮನಿಸಿದ್ದ ಸಂತೋಷ್ ಚೌಧರಿ ಅಲರ್ಟ್ ಆಗ್ತಾರೆ. ವಿಡಿಯೋ ಕಾಲ್ ಕಟ್ ಮಾಡಿ ಸೆಂಟ್ ಠಾಣೆಗೆ ದೌಡಾಯಿಸ್ತಾರೆ. ಖದೀಮರ ವಿಡಿಯೋ ದೃಶ್ಯಗಳನ್ನ ಪೊಲೀಸರಿಗೆ ಕೊಟ್ಟು ದೂರು ದಾಖಲಿಸ್ತಾರೆ. ಒಟ್ಟಾರೆ ನಮ್ಮ ವರದಿಯಿಂದ, ಅಂದ್ರೆ ಈ ಹಿಂದೆ ಆದ ವಂಚನೆಯ ಬಗ್ಗೆ ನಾವು ಮಾಡಿದಂತಹ ವರದಿಯಿಂದ ಎಚ್ಚೆತ್ತುಕೊಂಡಂತಹ ಉದ್ಯಮಿ ಸಂತೋಷ್ ಚೌಧರಿ ವಂಚನೆಗೊಳಗಾಗೋದ್ರಿಂದ ಪಾರಾಗಿದ್ದಾರೆ. ಕ್ರೈಮ್ ಬ್ರಾಂಚ್ ಪೊಲೀಸರ ಹೆಸರಿನಲ್ಲಿ ಈ ನಕಲಿ ಪೊಲೀಸ್ ಸಂತೋಷ್ ಚೌಧರಿಗೆ ಫೋನ್ ಮಾಡಿ ನಿಮ್ಮ ಮೇಲೆ ಹದಿನೇಳು ಕೇಸ್ ದಾಖಲಾಗಿದೆ ಎಂದಿದ್ರು. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಖುದ್ದು ಉದ್ಯಮಿಯಾದಂಥ ಸಂತೋಷ್ ಚೌಧರಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸಂತೋಷ್ ಚೌಧರಿ ಅವರೇ, ನಮಸ್ಕಾರ.
ನಮಸ್ಕಾರ ಮೇಡಮ್.
ಏನಿದು ಈ ರೀತಿ ವಂಚನೆ ಆಗೋಯ್ತು ಅಂತಂದ್ರೆ ತಮಗೆ ಆರಂಭದಲ್ಲಿ ಏನಾಯ್ತು? ಕಾಲ್ ಬಂತ, ಏನ್ ಹೇಳಿದ್ರು, ಏನಂತ ಮಾತನಾಡಿದ್ರು?
ಮೇಡಮ್, ಮೊದಲಿಗೆ ನಮಗೆ ಕಾಲ್ ಬಂತು, ನಾವು ಟ್ರಾಯ್ ಇಲಾಖೆಯಿಂದ ಮಾತಾಡ್ತಿರೋದು, ಮುಂಬೈನ ಒಂದು ಪೊಲೀಸ್ ಠಾಣೆಯಿಂದ ನಿಮ್ಮ ಮೇಲೆ ಹದಿನೇಳು ಎಫ್ I R ಪ್ರಕರಣ ದಾಖಲಾಗಿದ್ದಾವೆ, ಅದಕ್ಕೆ ನಿಮ್ಮ ಬಗ್ಗೆ ಮಾಹಿತಿ ಕೇಳಿದ್ದಾರೆ, ಅದಕ್ಕೋಸ್ಕರ ನಾವು ನಿಮಗೆ ಕಾಲ್ ಮಾಡಿದ್ದೀವಿ, ಅದಕ್ಕೋಸ್ಕರ ನೀವು ಅವ್ರ ಜೊತೆ ಮಾತಾಡಿ ಅಂತ ಟ್ರಾಯ್ದವರು ನನಗೆ ಅವ್ರದ್ದು ನಂಬರ್ ಕೊಡ್ತಾರೆ. ಅದಾದ ತಕ್ಷಣ ಒಂದು ಹತ್ತು ನಿಮಿಷದ ನಂತರ ಅವ್ರ ಕಡೆಯಿಂದನೇ ಒಂದು ಸೈಬರ್ ಕ್ರೈಮ್ ಮುಖಾಂತರ ಒಂದು ಕಾಲ್ ಬರುತ್ತದೆ.
ಅದರಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ದು ಏನ್ ಸೆಟಪ್ ಇರಬೇಕು ಮತ್ತೆ ಯೂನಿಫಾರ್ಮ್ ಹಾಕೊಂಡು ಒಬ್ಬ ವ್ಯಕ್ತಿ ಮಾತಾಡ್ತಾರೆ, ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಅಯ್ಯೋ ಅಂತ.
ಹ್ಮ್
ಅವ್ರು ನನಗೆಲ್ಲ ಪ್ರಶ್ನೆ ಕೇಳ್ತಾರೆ, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಹೆಸರು, ಮತ್ತೆ ನಮ್ಮಲ್ಲಿ ಎಲ್ಲ ಈ ರೀತಿ ನಿಮ್ಮ ಮೇಲೆ ಹದಿನೇಳು ಪ್ರಕರಣಗಳು ದಾಖಲಾಗಿದ್ದಾವೆ, ಅದಕ್ಕೋಸ್ಕರ ನೀವು ಇಮಿಡಿಯೇಟ್ಲಿ ನೀವು ಎರಡೂವರೆ ಗಂಟೆ ಒಳಗಡೆ ನೀವು ಹೊರಟು ಮುಂಬೈ ನಮ್ಮ ಕ್ರೈಮ್ ಬ್ರಾಂಚ್ ಬರಬೇಕು, ಇಲ್ಲ ಅಂತಂದ್ರೆ ನಿಮ್ಗೆ ಐದು ವರ್ಷ ಶಿಕ್ಷೆ ಆಗುತ್ತೆ, ಇಲ್ಲ ಅದ್ರ ಜೊತೆಲಿ ಹತ್ತು ಲಕ್ಷ ನಿಮ್ಗೆ ಫೈನ್ ಕೂಡ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನ ಸ್ವಲ್ಪ ಮೊದಲಿಗೆ ಹೆದರಿಕೆ ಆಯ್ತು.
ಹ್ಮ್
ಆಮೇಲೆ ಇವ್ರು ಮಾತಾಡೋದನ್ನೆಲ್ಲ ಗಮನಿಸ್ತಾ ಗಮನಿಸ್ತಾ ನಾನು ಏನಂತಂದೆ, ಸರ್ ನನಗೆ ಬರೋಕ್ ಆಗೋದಿಲ್ಲ ಸರ್, ಇಲ್ಲೇ ಏನು ಇನ್ವೆಸ್ಟಿಗೇಷನ್ ಆನ್ಲೈನ್ ಅಲ್ಲಿ ಮಾಡ್ತಿದ್ರೆ ಮಾಡಿ ಅಂತ ಹೇಳಿದ್ಮೇಲೆ ಅವ್ರದ್ದು ಯಾರೋ ಒಬ್ರು ಅಸಿಸ್ಟೆಂಟ್ ಅಂತ ನನಗೆ ಕನೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅವರು ಪೂರ್ತಿ ಏನ್ ನನ್ನ ಜೊತೆ ಮಾತಾಡ್ತಾರಲ್ಲ ಅದನ್ನೆಲ್ಲ ನಾನು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ. ಸ್ಕ್ರೀನ್ ರೆಕಾರ್ಡಿಂಗ್ ಇಟ್ಕೊಂಡು ಮಾತಾಡ್ತಾ ಇದ್ದೆ, ನನಗೂ ಮುಂದೆ ಏನಾದರೂ ಸಮಸ್ಯೆ ಆದ್ರೆ ಹೆಲ್ಪ್ ಆಗ್ಲಿ ಅಂತ.
ಹ್ಮ್ ಹ್ಮ್
ತದನಂತರ ಅವರು ನನ್ಗೆ ಆಧಾರ್ ಕಾರ್ಡು, ಆಮೇಲೆ ಪ್ಯಾನ್ ಕಾರ್ಡು ಮತ್ತೆ ಈ ರೀತಿ ಎಲ್ಲ ಕೇಳಿದಾಗ ನಂಗೆ ಸ್ವಲ್ಪ ಡೌಟ್ ಬಂತು. ಡೌಟ್ ಬಂದ್ಮೇಲೆ ನಾವು ಈ ಪ್ರಕರಣವನ್ನು ನಾವು ಇಲ್ಲೇ ಮುಚ್ಚಿ ಹಾಕ್ತೀವಿ, ಸುಮಾರು ನಮ್ಗೆ ಇಂತಿಷ್ಟು ನಮ್ಮ ಆಫೀಸರ್ಗೆ ದುಡ್ಡು ಕೊಡ್ಬೇಕು ಅಂತ ಅವರು ಡಿಮಾಂಡ್ ಮಾಡ್ತಾ ಇದ್ರು.
ಹ್ಮ್ ಓಕೆ
ಅವಾಗ ನಾನು ಇದೇ ಮಾಹಿತಿ, ಇದೇ ರೀತಿಯಾದಂತಹ ಒಂದು ಇನ್ಸಿಡೆಂಟ್ ನಮ್ಮ ವಿಜಯಪುರ ನಗರದಲ್ಲಿ ಕೂಡ ಆಗಿತ್ತು. ಅದನ್ನ ನಾನು ಸುವರ್ಣ ಸುದ್ದಿವಾಹಿನಿಯಲ್ಲಿ ಕೂಡ ನೋಡಿದ್ದೆ.
ಓಕೆ
ಪ್ರಖ್ಯಾತ ವೈದ್ಯರಿಗೆ ಸುಮಾರು ಐವತ್ತು ಲಕ್ಷ ವಂಚನೆ ಕೂಡ ಮಾಡಿದ್ರು ಅವರು.
ನಿಜ. ಹ್ಮ್
ಅದನ್ನ ನಮ್ಮ ವಿಜಯಪುರ ಸೆನ್ ಪೊಲೀಸರು ಕೂಡ ಹೆಡೆಮುರಿ ಕಟ್ಟಿ ಆರೋಪಿತರನ್ನ ಬಂಧನ ಕೂಡ ಮಾಡಿದ್ರು.
ಹ್ಮ್
ಅದು ನನಗೆ ನೆನಪಾಗಿ ಇವರು ನನಗೂ ಕೂಡ ಇದೇ ರೀತಿಯಾಗಿ ಇವರು ವಂಚನೆ ಮಾಡ್ತಾರಂತ ಅಲರ್ಟ್ ಆಗಿ ನಾನು ಕಾಲ್ ಡಿಸ್ಕನೆಕ್ಟ್ ಮಾಡಿದೆ.
ಹ್ಮ್
ಡಿಸ್ಕನೆಕ್ಟ್ ಮಾಡಿದ್ರೆ ಮತ್ತೆ ಕಾಲ್ ಮಾಡಿದ್ರು, ನೀವು ಕಾಲ್ ಡಿಸ್ಕನೆಕ್ಟ್ ಮಾಡಿದ್ರಲ್ಲ, ನಿಮ್ಮ ವಾಟ್ಸಪ್ ಫೋಟೋ ಡಿ ಪಿ ನಲ್ಲಿ ನಿಮ್ದು ಮೂರ್ ಮಕ್ಕಳದು ಫೋಟೋ ಇದೆ, ನಿಮ್ದು ಇದೆ, ನಿಮ್ಮನ್ನ ಜೀವ ಸಹಿತ ಬಿಡೋದಿಲ್ಲ, ನಿಮ್ಮನ್ನ ಸಾಯಿಸ್ತೀವಿ ಅಂತ ನನಗೆ ಥ್ರೆಟ್ ಮಾಡಿದ್ರು.
ರೈಟ್ ಎಸ್ ಹ್ಮ್ ಓಕೆ
ತಕ್ಷಣ ನಾನು ಎಚ್ಚೆತ್ಕೊಂಡು ಹತ್ತಿರದ ಸೆನ್ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿ ಇನ್ಸ್ಪೆಕ್ಟರ್ ಆದಂತ ರಮೇಶ್ ಔಜಿ ಅವರು ನನಗೆ ಪೂರ್ಣ ಭರವಸೆ ಕೊಟ್ಟರು.
ಎಸ್
ಈ ಕದೀಮರು ಏನಿದ್ದಾರೆ ಇವ್ರಿಗೆ ನೀವು ಏನು ಹೆದರ್ಕೊಳ್ಬೇಕಾಗಿಲ್ಲ, ನಾವು ಇವರನ್ನ ಹೆಡಿಮುರಿ ಕಟ್ಟಿ ಕಂಬಿಯಿಂದ ತಳ್ತೀವಿ ಅಂತ ನನಗೆ ಸಂಪೂರ್ಣ ಆಶ್ವಾಸನೆ ಕೊಟ್ಟಿದ್ದಾರೆ.
ಓಕೆ ಹ್ಮ್
ಈ ಪ್ರಕರಣ.
ವಂಡರ್ಫುಲ್ ಸಂತೋಷ್ ಅವರೇ, ತಾವು ಬಚಾವಾಗಿದ್ದು ನಮಗೂ ಕೂಡ ಸಮಾಧಾನ. Thank you Suvarna ಜೊತೆ ಮಾತನಾಡಿದ್ದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.